ಕಳೆದೆರಡು ತಿಂಗಳಿಂದ ರಾಜ್ಯಾದ್ಯಂತ ಮಳೆರಾಯ ಅಬ್ಬರಿಸಿ ಬಬ್ಬರಿತಾ ಇದ್ದಾನೆ. ಹಾವೇರಿ ಜಿಲ್ಲೆಯಲ್ಲೂ ಕೂಡ ನಿರಂತರವಾಗಿ ಮಳೆ ಆಗ್ತಾ ಇದೆ. ಹೀಗಾಗಿ ಹಾವೇರಿ ಜಿಲ್ಲೆಯಲ್ಲಿರುವಂತಹ 4 ಪ್ರಮುಖ ನದಿಗಳು ತುಂಬಿ ಈಗ ಕೆರೆ ಹಳ್ಳ ಕೊಳ್ಳಗಳೆಲ್ಲ ತುಂಬಿ ಮೈದುಂಬಿ ಹರಿತಾ ಇರುವಂತದ್ದು. ಯಾವ ರೀತಿ ಆಗಿದೆ ಅಂದ್ರೆ ಗ್ರಾಮಕ್ಕೆ ಗ್ರಾಮವೇ ಜಲಾವೃತವಾದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ನಾನು ಹಾವೇರಿ ಜಿಲ್ಲೆಯ ಹಿರೇಕೆರೂರು ತಾಲೂಕಿನ ಕಚವಿ ಗ್ರಾಮದಲ್ಲಿ ಇದ್ದೇನೆ. ನಿಮಗೆ ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಹೋಗ್ತಾ ಇದ್ದೇನೆ. ಇಲ್ಲಿರುವಂತಹ ಕೊಪ್ಪದ ಕೆರೆ ಕೋಡಿ ಬಿದ್ದು ಈಗ ಗ್ರಾಮಕ್ಕೆ ಕಳೆದ 8 ದಿನಗಳಿಂದ ನಿರಂತರವಾಗಿ ನೀರು ಹರಿತಾ ಇದೆ. ಹೀಗಾಗಿ ಇಲ್ಲಿರುವಂತಹ 30ಕ್ಕೂ ಅಧಿಕ ಮನೆಗಳಿಗೆ ನೀರು ನುಗ್ಗಿರುವಂಥದ್ದು. ಹೀಗಾಗಿ ರಾತ್ರಿ ಇಡೀ ನಿದ್ದೆಯನ್ನ ಬಿಟ್ಟು ಜನರು ನೀರನ್ನ ಹೊರಗೆ ಹಾಕ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇರುವಂಥದ್ದು. ತಗ್ಗು ಪ್ರದೇಶದ ಮನೆಗಳಿಗೆ ನೀರು ನುಗ್ಗಿದೆ, ಜೊತೆಗೆ ಅಂಗಡಿ ಮುಗ್ಗಟ್ಟುಗಳಿಗೂ ಕೂಡ ನೀರು ನುಗ್ಗಿರುವಂಥದ್ದು. ನಿರಂತರವಾಗಿ ಮಳೆ ಬರ್ತಾ ಇರುವಂತಹ ಹಿನ್ನೆಲೆಯಲ್ಲಿ ರಾತ್ರಿ ಇಡೀ ನಿದ್ದೆಯನ್ನ ಬಿಟ್ಟು ಜನರು ನೀರನ್ನ ಹೊರಗಾಕುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದಕ್ಕೆ ಪ್ರಮುಖ ಕಾರಣ ಏನಂತಂದ್ರೆ ಈ ಗ್ರಾಮದಲ್ಲಿರುವಂತಹ ಕೊಪ್ಪದ ಕೆರೆ ಏನಿದೆ, ಆ ಕೆರೆಯ ಕೋಡಿ ಬಿದ್ದಂತ ಸಂದರ್ಭದಲ್ಲಿ ಅದನ್ನು ಸರಾಗವಾಗಿ ಹೋಗುವಂತ ವ್ಯವಸ್ಥೆ ಮಾಡಬೇಕಾಗಿತ್ತು. ಆದ್ರೆ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದಿಂದ ನೀರು ಸರಾಗವಾಗಿ ಹೋಗದಂತೆ ಮಾಡಿರುವಂತದ್ದು. ಹೀಗಾಗಿ ಜನರು ಕೈಯಲ್ಲಿ ಜೀವ ಹಿಡಿದುಕೊಂಡು ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ರಸ್ತೆಯೋ ಕೆರೆಯೋ ಗೊತ್ತಾಗದಂತ ರೀತಿಯಲ್ಲಿ ನೀರು ಹರಿತಾ ಇರುವಂಥದ್ದು. ನಾನು ನಿಮ್ಗೆ ಮತ್ತೊಂದು ಕಡೆಗೆ ತೋರಿಸ್ತಾ ಹೋಗ್ತೀನಿ. ಇಲ್ಲಿರುವಂತಹ 25ಕ್ಕೂ ಹೆಚ್ಚು ಮನೆಗಳು ಈಗಾಗಲೇ ಬೀಳುವಂತ ಹಂತಕ್ಕೆ ಬಂದಿರುವಂಥದ್ದು. ಅಲ್ಲಿ ತೋರಿಸ್ತಾ ಹೋಗ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು ಯಾವ ರೀತಿ ನೀರು ಹೊಡೆದು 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 ಮನೆ ಗೋಡೆಯೇ ಏನು ಬಿರುಕು ಬಿಟ್ಟು ಇನ್ನೇನು ಬೀಳುವ ಹಂತಕ್ಕೆ ಬಂದಿರುವಂಥದ್ದು. ಆದ್ರೂ ಕೂಡ ಇಲ್ಲಿರುವಂತ ಅಧಿಕಾರಿಗಳು ಈ ಕಡೆ ಬಂದಿಲ್ಲ, ತಹಸೀಲ್ದಾರ್ ಬಂದಿಲ್ಲ ಅನ್ನುವಂತ ಮಾತುಗಳನ್ನ ಹೇಳ್ತಾ ಇರುವಂತದ್ದು. ನಿಮ್ಗೆ ಮತ್ತೊಂದೆಡೆ ತೋರಿಸ್ತಾ ಹೋಗ್ತಾ ಇದ್ದೀನಿ. ಇಲ್ಲಿರುವಂತ ಏನು ವೃದ್ಧರೇನಿದ್ದಾರೆ ಅವರು ನಿತ್ಯ 8 ದಿನದಿಂದ ನಿರಂತರವಾಗಿ ನೀರನ್ನ ಹೊರಗೆ ಹಾಕ್ತಾನೆ ಬರ್ತಾ ಇದ್ದಾರೆ. ಜೊತೆಗೆ ಮಕ್ಕಳು ಏನು ಸ್ಕೂಲ್ಗೆ ಹೋಗ್ಬೇಕು, ಇದೇ ರೋಡಿನಲ್ಲಿ ಸಣ್ಣ ಸಣ್ಣ ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕು, ಅವರು ಕೂಡ ಭಯಪಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ನಿಮ್ಗೆ ಮತ್ತೊಂದೆಡೆ ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಇದ್ದೀನಿ. ಏನು ಮೊಣಕಾಲು ಮಟ್ಟ ನೀರು ಮನೆಗೆ ನುಗ್ಗಿರುವಂತದ್ದು. ಹೀಗಾಗಿ ಜನರು ಒಳಗೆ ಹೋಗ್ಲಿಕ್ಕೂ ಕೂಡ ಭಯಪಟ್ಟು ಹೊರಗೆ ನಿಂತಿರುವಂಥದ್ದು. ನಿರಂತರವಾಗಿ ಮಳೆ ಬರ್ತಾ ಇದೆ, ಜೊತೆಗೆ ಒಂದೆಡೆ ಕೆರೆ ಕೋಡಿ ಬಿದ್ದಿದೆ. ಇದನ್ನ ಸಮರ್ಪಕವಾಗಿ ನಿರ್ವಹಣೆ ಮಾಡಿಲ್ಲ ಅನ್ನುವಂತ ಆರೋಪವನ್ನ ಮಾಡ್ತಾ ಇರುವಂತದ್ದು. ನಿಮ್ಮ ದೃಶ್ಯಾವಳಿಗಳಲ್ಲಿ ಮತ್ತೊಂದೆಡೆ ತೋರಿಸ್ತಾ ಇದ್ದೀನಿ. ಅಂಗಡಿಯ ಸಾಮಗ್ರಿಗಳು ಕೂಡ ಮುಳುಗಿರುವಂತದ್ದು. ಇಲ್ಲಿರುವಂತಹ ಪೆಪ್ಸಿ ಬಾಟ್ಲಿ ಏನಿತ್ತು ಅವ್ರ ಅಂಗಡಿಯಲ್ಲಿರುವಂತಹ ಪೆಪ್ಸಿ ಟ್ರೇ ಕೂಡ ಮುಳುಗಿರುವಂತದ್ದು. ಜೊತೆಗೆ ಒಬ್ರು ಗೃಹಿಣಿ ನೀರು ಹೊರಗೆ ಹಾಕ್ತಾ ಇರುವಂತದ್ದು. ಮನೆಯಲ್ಲಿರುವವರು ಒಟ್ಟರು ಕೂಡ ನಿತ್ಯ ನೀರನ್ನ ಹೊರಗಾಕುವುದೇ ಒಂದು ದೊಡ್ಡ ಕೆಲಸವಾಗಿದೆ. ಇಲ್ಲಿರುವಂತಹ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದಾರೆ ಅನ್ನುವಂತ ಮಾತುಗಳನ್ನ ಹೇಳ್ತಾ ಇರುವಂತದ್ದು ನೀವು ನೋಡ್ತಾ ಇರ್ಬೋದು. ಎಲ್ಲ ಸಾಮಗ್ರಿಗಳು ನೀರಿನಲ್ಲಿ ಮುಳುಗಿ ಹೋಗಿರುವುದರಿಂದ ಗೃಹಿಣಿಯರು ನಿತ್ಯ ನೀರನ್ನ ಹೊರಗೆ ತೆಗೆಯುವಂತ ಕೆಲಸವೇ ಆಗಿರುವಂತದ್ದು. ನಾನು ಈ ಮನೆಯವರನ್ನ ಮಾತಾಡಿಸ್ತಾ ಹೋಗ್ತೇನೆ. ನೀವು ನೋಡ್ತಾ ಇರ್ಬೋದು ಮನೆಯಲ್ಲಿರುವಂತಹ ಫ್ರಿಡ್ಜು ಸಾಮಗ್ರಿಗಳು ಎಲ್ಲವೂ ಕೂಡ ಮುಳುಗಡೆ ಆಗಿರುವಂತದ್ದು, ಅಂದ್ರೆ ನೀರಿನಲ್ಲಿ ಮುಳುಗಡೆ ಆಗಿರುವಂತದ್ದು. ಹೀಗಾಗಿ ರಾತ್ರಿ ಮಲಗಲಿಕ್ಕೂ ಕೂಡ ಕಷ್ಟಪಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ನಾನು ಗೃಹಿಣಿಯನ್ನ ಮಾತಾಡ್ತೀನಿ. ಅವರೆಲ್ಲ ರಾತ್ರಿ ಇಡೀ ನಿದ್ದೆಗೆಟ್ಟು ನೀರನ್ನ ಹೊರತೆಗೆಯುವಂತ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಅಧಿಕಾರಿಗಳು ಮಾತ್ರ ಇಲ್ಲಿಗೆ ಬಂದಿಲ್ಲ ಅನ್ನುವಂತ ಆರೋಪವನ್ನ ಮಾಡ್ತಾ ಇದ್ದಾರೆ. ಅಮ್ಮ, ಎಷ್ಟು ದಿನದಿಂದ ನಿರಂತರವಾಗಿ ಈ ನೀರನ್ನು ತೆಗಿತಾ ಇದ್ದೀರಾ ನೀವು?
ಈಗ 8 ದಿವಸ ಆಯ್ತು ರೀ. ನಾವು ಹೇಳಿ ಎಲ್ಲರಿಗೂ ಕಿವಿಗೆ ಹಾಕಿದ್ವಿ, ಪಂಚಾಯತ್ಗೆ ಹೋದ್ವಿ, ಎಲ್ಲರಿಗೂ ಹೇಳಿದ್ವಿ. ಯಾರು ಕಿವಿಗೆ ಹಾಕ್ಯಂದ ಮಾಡಿಸ್ತೇವೆ ಮಾಡಿಸ್ತೇವೆ ಅನ್ನಕತ್ತಿ 8 ದಿನ ಆಯ್ತು ರೀ. ಎಲ್ಲ ಗೋಡೆಗಳು ಈ ನಮೂನಿ ಇದಾಗಿ ನಮ್ಗೆ ನಿನ್ನೆ ಬೆಳ ತನಕ ನಿದ್ದೆ ಮಾಡಿಲ್ರಿ. ನಿದ್ದೆ ಮಾಡ್ದಂಗೆ ನಾವು ಅದೇ ಮೋಟ್ರ್ ಹಚ್ಚಿ ಎಲ್ಲ ನೀರು ತೆಗೆದು ಹಾಕೋದು. ಮನ್ಯಾಗೆಲ್ಲ ಸಣ್ಣ ಮಕ್ಳು ಅದಾವು, ಆ ಕಡೆ ನಮ್ಮ ಅತ್ತಿ ಎಲ್ಲ ವಯಸ್ಸಾದವ್ರು ಅದಾರ, ಮನ್ಯಾಗ ಮಗ ಇಲ್ಲ, ಸತ್ತು ಹೋಗಿದಾನ. ಆ ಮನೆ ಏನಾದರೂ ಕಡ್ಕೊಂಬಿದ್ರೆ ಏನು ಮಾಡ್ಬೇಕ್ರಿ? ಹಾಂ, ಯಾರು ದಾದ್ ಮಾಡ್ತಾ ಇಲ್ಲ. ಪಂಚಾಯತಿಗೆ ಹೋಗಿ ಹೇಳಿದ್ರೆ ನಮಗೆ ಸಂಬಂಧ ಇಲ್ಲ, ಇನ್ನೊಬ್ರಿಗೆ ಹೇಳಿದ್ರೆ ಮಾಡಿಸ್ತೇವೆ ನೋಡಿ ಗಾಡ್ಯಾಗ ನಿಂತ್ಕೊಂಡು ಹಿಂಗೆ ಹೋಗ್ಬಿಡ್ತಾರ. ಹಾಂ, ಇಳಿದ ನಾವು ಇಲ್ಲಿ ಪರಿಸ್ಥಿತಿ ನಿಂತ್ಕೊಂಡು ನೋಡ್ತಾ ಇಲ್ಲ ಅವ್ರು.
ಈಗ 8 ದಿನದಿಂದ ಹೇಳಿದ್ರು ಯಾವ ಅಧಿಕಾರಿನೂ ಬಂದಿಲ್ಲ. 8 ದಿನಾನೂ ಇದೇ ರೀತಿ ನೀರು ತೆಗಿತಾ ಇದ್ದೀರಾ ನೀವು?
ಯಾರೂ ಬಂದಿಲ್ಲ. ಇದೇ ತರ ತೆಗಿತೇವಿ. ಅಂಗಡಿ ಇದೆ ಇಲ್ಲಿ, ಒಂದು ಸಣ್ಣದ ಅಂಗಡಿ ಮಾಡ್ಕೊಂಡಿದ್ದೇವಿ. 8 ದಿವಸ ಆಯ್ತು ಇದನ್ನ ಬಂದ್ ಮಾಡ್ಕೊಂಡು ಎಲ್ಲರೂ ಮನೆ ಸೇರ್ಕೊಂಡು ಇದೇ ಕೆಲಸ ರೀ. ಇವತ್ತು ಕರೆಂಟ್ ಬೇರೆ ಇಲ್ರಿ. ಇವತ್ತು ಬೆಳಗ್ಗೆ ಏನ ಗ್ರೆಡ್ನೊಳಗೆ ಕೆಲಸ ಇರೋದಕ್ಕೆ ಇದನ್ನ ನೀರು ಎತ್ತ ಹಾಕ್ತಿದ್ವಿ, ಅದನ್ನು ಮಾಡಕ್ಕಲ್ಲ. ಇವತ್ತು ನಿನ್ನ ಬೆಳತನಕ ಕಣ್ಣು ಮುಚ್ಚಿಲ್ರಿ. ಹ್ಞೂ.
ಒಟ್ಟಾರೆ ಕಚಬಿ ಗ್ರಾಮಸ್ಥರು ನರಕ ಯಾತನೆಯನ್ನ ಅನುಭವಿಸ್ತಾ ಇರುವಂತದ್ದು. ನಿತ್ಯ ನೀರು ತೆಗೆಯುವುದೇ ಅವ್ರಿಗೆ ಒಂದು ದೊಡ್ಡ ಕಾಯಕ ಆಗಿರುವಂತದ್ದು. ಹೀಗಾಗಿ ಜನರು ಅಧಿಕಾರಿಗಳ ವಿರುದ್ಧ ಹಿಡಿಶಾಪವನ್ನ ಹಾಕ್ತಾ ಇರುವಂತದ್ದು. 8 ದಿನದಿಂದ ನೀರು ತೆಗೆಯುವ ಕೆಲಸ ಮಾಡ್ತಾ ಇದ್ರು ಕೂಡ ತಹಸೀಲ್ದಾರ್ ಆಗಿರ್ಬೋದು, ಜಿಲ್ಲಾಧಿಕಾರಿಗಳಾಗಿರ್ಬೋದು, ಇಲ್ಲಿರುವಂತಹ ಮೆಂಬರ್ಗಳಾಗಿರ್ಬೋದು, PDO ಆಗಿರ್ಬೋದು, ಯಾರು ಕೂಡ ನಮ್ಮ ರಕ್ಷಣೆಗೆ ಬಂದಿಲ್ಲ ಅನ್ನುವಂಥ ಮಾತುಗಳನ್ನ ಹೇಳ್ತಾ ಇರುವಂತದ್ದು. ನಾನು ನಿಮಗೆ ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಇದ್ದೇನೆ. ಇಡೀ ಗ್ರಾಮಕ್ಕೆ ಗ್ರಾಮವೇ ಜಲಾವೃತವಾಗಿದೆ. ರಸ್ತೆ ಯಾವುದೋ, ಏನು ಗದ್ದೆ ಇದು ಮನೆ ಯಾವುದು ಅನ್ನುವಂಥದ್ದು ಗೊತ್ತಾಗದಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ನಿತ್ಯ ನೀರು ತೆಗೆಯುವುದೇ ಒಂದು ದೊಡ್ಡ ಕಾಯಕ ಆಗಿರುವಂಥದ್ದು. ಒಟ್ಟಾರೆ ಹಾವೇರಿ ಜಿಲ್ಲೆಯಲ್ಲಿ ಸುರಿಯುತ್ತಿರುವಂತಹ ಧಾರಾಕಾರ ಮಳೆಗೆ ಜಿಲ್ಲೆಯಾದ್ಯಂತ ಜನಜೀವನ ಅಸ್ತವ್ಯಸ್ತವಾಗಿರುವಂಥದ್ದು. ಅದರಲ್ಲೂ ಪ್ರಮುಖವಾಗಿ ಹಾವೇರಿ ಜಿಲ್ಲೆಯ ಹಿರೇಕೆರೂರು ತಾಲೂಕಿನ ಕಚಬಿ ಗ್ರಾಮದ ಜನರು ನಿದ್ದೆಗೆಟ್ಟು ನೀರು ತೆಗೆಯುವಂತ ಕೆಲಸವನ್ನ ಮಾಡಿರುವಂಥದ್ದು. ಇನ್ನಾದರೂ ಈ ಗ್ರಾಮಕ್ಕೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಈ ಕೆರೆಯನ್ನು ಪ್ರತಿ ವರ್ಷವೂ ಸ್ವಲ್ಪ ಮಳೆ ಬಂದ್ರೆ ಸಾಕು ಕೆರೆ ಕೋಡಿ ಬಿದ್ದು ಪ್ರತಿ ವರ್ಷವೂ ಇದೇ ಪರಿಸ್ಥಿತಿ ಆಗುತ್ತೆ. ಇದಕ್ಕೆ ಶಾಶ್ವತ ಪರಿಹಾರವನ್ನ ಕಲ್ಪಿಸಿಕೊಡ್ಬೇಕು ಅಂತೇಳಿ ಇಲ್ಲಿರುವಂತಹ ಗ್ರಾಮಸ್ಥರು ಆಗ್ರಹ ಮಾಡ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಪಕ್ಕೀರ್ಗೌಡ ಜೊತೆ ಅಣ್ಣಪ್ಪ ಬಾರ್ಕಿ, TV9 Haveri.